ಹಲೋ, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ಬಣ್ಣಗಳನ್ನು ಕುರಿತು ನೋಡೋಣ. colours ಅಂದರೆ colours ಯಾವ ರೀತಿಯಾಗಿ ಯಾವ್ಯಾವ colours ಇದ್ದರೆ ಕಲರ್ ಆಗ್ತದೆ ಅಂತ ನಾವು ನೋಡೋಣ. ಈ ಬಣ್ಣಗಳಲ್ಲಿ ವಿಧಗಳಿದ್ದಾವೆ. ಪ್ರಾಥಮಿಕ ಬಣ್ಣ ಮತ್ತು ದ್ವಿತೀಯ ಬಣ್ಣಗಳು ಅಂತ ನಾವು ಕರಿತೀವಿ. ಈ ಪ್ರಾಥಮಿಕ ಬಣ್ಣಗಳಲ್ಲಿ ಅಂದರೆ ಪ್ರೈಮರಿ colours, ಇದನ್ನು ನಾವು RGB ಅಂತ ಕರಿತೀವಿ. ಅದರಲ್ಲಿ ಕೆಂಪು ರೆಡ್, ಹಸಿರು ಗ್ರೀನ್ ಮತ್ತು ನೀಲಿ ಬ್ಲೂ, ಇವು ಮೂರು, ಕೆಂಪು, ಹಸಿರು ಮತ್ತು ನೀಲಿ, ಇವು ಮೂರು ಏನು ಪ್ರಾಥಮಿಕ ಬಣ್ಣಗಳು, primary colours RGB. R ಅಂದರೆ ರೆಡ್, G ಅಂದರೆ ಗ್ರೀನ್, ಬ್ಲೂ ಅಂದರೆ ಬ್ಲೂ. ಇದು ಪ್ರಾಥಮಿಕ ಬಣ್ಣಗಳು. ದ್ವಿತೀಯ ಬಣ್ಣಗಳು, ಈ ಕಲರ್ಸಲ್ಲಿ ದ್ವಿತೀಯ ಬಣ್ಣಗಳು ಸೆಕೆಂಡರಿ colours CMYK ಬರ್ತದೆ. ಇದರಲ್ಲಿ ಸಯ್ಯಾನ್, ಮೆಜೆಂಟಾ, ಹಳದಿ ಮತ್ತು ಕಪ್ಪು. ಇದರಲ್ಲಿ ನಾಲ್ಕು colour cyan, magenta, yellow, black. ಇದು ಸೆಕೆಂಡರಿ colours, ಇದು ದ್ವಿತೀಯ ಬಣ್ಣಗಳು ಅಂತ ನಾವು ಕರಿತೀವಿ. ಈ ದ್ವಿತೀಯ ಬಣ್ಣಗಳಲ್ಲಿ ಸೆಕೆಂಡರಿ ಕಲರ್ಸಲ್ಲಿ ಯಾವ್ಯಾವ ಬಣ್ಣ ಸೇರಿದರೆ ಯಾವ ಬಣ್ಣ ಆಗ್ತದೆ ಅಂದರೆ ಕೆಂಪು ಪ್ಲಸ್ ನೀಲಿ, ಕೆಂಪು ಮತ್ತು ನೀಲಿ ಬಣ್ಣಗಳು ಸೇರಿದರೆ ಏನಾಗ್ತದೆ? ಮೆಜೆಂಟಾ ಕಲರನ್ನು ಬರ್ತದೆ. ಕೆಂಪು ಮತ್ತು ಹಸಿರು ಬಣ್ಣ ಸೇರಿದರೆ ಹಳದಿ ಬಣ್ಣ ಬರುತ್ತದೆ. ಹಸಿರು ಮತ್ತು ನೀಲಿ ಬಣ್ಣ ಸೇರಿಸಿದರೆ ಸಯಾನ್ ಎಂಬ ಕಲರ್ ಬರ್ತದೆ. ಕೆಂಪು ಮತ್ತು ಹಸಿರು ಮತ್ತು ಸ್ವಲ್ಪ ನೀಲಿ ಸೇರಿಸಿದರೆ ಕಡು ಕಪ್ಪು ಬಣ್ಣ ಬರ್ತದೆ. ಇದು ಎಲ್ಲವೂ ದ್ವಿತೀಯ ಬಣ್ಣಗಳಾಗಿರ್ತವೆ. ಈ ಪ್ರಿಂಟಿಂಗ್ ಕ್ಷೇತ್ರಗಳಲ್ಲಿ ಇರ್ತದಲ್ಲ, ಎಲ್ಲ ಬಣ್ಣಗಳಲ್ಲಿ ಬಳಸುವುದರಿಂದ ಯಾವುದಪ್ಪ ಅಂದರೆ ಅದು CMYK ಎಂಬ ಪದಗಳ ಬಳಕೆಯನ್ನು ಮಾಡ್ತಾರೆ. ಎಲ್ಲ ಪ್ರಿಂಟಿಂಗಲ್ಲಿ ಈ ಸೆಕೆಂಡರಿ ಬಣ್ಣಗಳನ್ನು ಬಳಸ್ತೀವಿ. ಈ ಬಣ್ಣಗಳೆಲ್ಲ ಕುರಿತು ಅನೇಕ ಎಕ್ಸಾಮ್ಗಳಲ್ಲಿ ಕ್ವಶನ್ಗಳನ್ನು ಕೇಳಲಾಗ್ತದೆ. Thank you.